ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ರುಚಿ ರುಚಿಯಾದ ಬೆಂಡೆಕಾಯಿ ಸಾರನ್ನು ಮಾಡುವ ವಿಧಾನವನ್ನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಬಹಳಷ್ಟು ಪದಾರ್ಥಗಳೇನೂ ಬೇಕಾಗಿಲ್ಲ. ನಾನು ಹೆಚ್ಚಿಕೊಂಡಂಥ ಈ ಬೆಂಡೆಕಾಯಿ, ಹಾಗೆ ಬೋಳ್ಕಾಳು ಪೌಡ್ರು ಅಂದರೆ ಬಿಳಿ ಮೆಣಸಿನ ಕಾಳಿನ ಪುಡಿ, ಹಾಗೆ ಇಂಗು, ಎಣ್ಣೆ ಮತ್ತು ನಿಂಬೆಹಣ್ಣು, ಇನ್ನು ಒಗ್ಗರಣೆಗೆ ಕೆಲವು ಪದಾರ್ಥಗಳನ್ನು ಬಳಸಿ ಈ ಬೆಂಡೆಕಾಯಿ ನೀರು ಸಾರನ್ನು ಮಾಡುವ ವಿಧಾನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಈ ಮಳೆಗಾಲದಲ್ಲಿ ಈ ಬೆಂಡೆಕಾಯಿ ನೀರು ಸಾರು ತುಂಬ ರುಚಿಯಾಗಿರುತ್ತೆ. ಕುಡಿಲಿಕ್ಕೂ ಈ ರುಚಿ ಹಾಗೂ ಅನ್ನಕ್ಕೆ ಹಾಕಿ ಊಟ ಮಾಡಲಿಕ್ಕೂ ತುಂಬ ರುಚಿಯಾಗಿರ್ತದೆ. ಹಾಗಾದರೆ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿದುಕೊಳ್ಳೋಣ. ಒಲೆಯ ಮೇಲೆ ಪಾತ್ರೆಯನ್ನು ಇಟ್ಕೊಂಡು ಒಗ್ಗರಣೆಗೆ ಮೆಣಸಿನಕಾಯಿ ಹಾಗೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಬಿಸಿಯಾದ ಮೇಲೆ ಅದಕ್ಕೆ ಸಾಸಿವೆ ಕಾಳು ಮತ್ತು ಸ್ವಲ್ಪ ಜಾಸ್ತಿ ಇಂಗನ್ನು ಬಳಸಬೇಕು. ಘಮ ಘಮ ಎನ್ನುವಂಥ ಪರಿಮಳ ಬರ್ತಾ ಇರಲಿಕ್ಕೆ ಇಂಗನ್ನು ಹಾಕ್ತಾ ಇದ್ದೇನೆ ನಾನು. ಇಷ್ಟು ದೊಡ್ಡ ಚೂರು ಇಂಗನ್ನು ಹಾಕಬೇಕು. ಬೆಂಡೆಕಾಯಿ ಯಾವುದಾದ್ರೂ ತೊಂದರೆ ಇಲ್ಲ, ಅದನ್ನು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಬೇಕು. ಹಾಗೆ ಹೆಚ್ಚಿಕೊಂಡಂಥ ಬೆಂಡೆಕಾಯಿಯನ್ನು ಇದಕ್ಕೆ ಒಮ್ಮೆಲೆ ಹಾಕಿ ಕುದಿಸಬಾರ್ದು. ಒಗ್ಗರಣೆಗೆ ಇಟ್ಕೊಂಡಂಥ ಎಣ್ಣೆ ಬಿಸಿಯಾಗಿ ನಾವು ಹಾಕ್ಕೊಂಡಿರುವಂಥ ಸಾಸಿವೆ ಕಾಳು ಚಿಟಿಪಿಟಿ ಎನ್ನುವಂಥ ಶಬ್ದವನ್ನು ಮಾಡಿದಾಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಬೇಕು. ಇದು ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆ ಉತ್ತಮವಾದ ಪರಿಮಳವನ್ನು ಕೊಡ್ತದೆ. ಹಾಗಾಗಿ ಈ ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಸಾಸಿವೆ, ಇಂಗು ಹಾಗೆ ಜೀರಿಗೆಯನ್ನು ಹಾಕಿ ಚಿಟಿಪಿಟಿ ಅನ್ನುವರೆಗೆ ಬಿಸಿ ಮಾಡಬೇಕು. ಅದು ಚಿಟಿಪಿಟಿ ಅನ್ನುವಂಥ ಶಬ್ದ ಬಂದ ಕೂಡಲೇ ಅದಕ್ಕೆ ನಾನು ನೀರನ್ನು ಮೊದಲೇ ಕುದಿಸಿಟ್ಟುಕೊಂಡಿದ್ದೇನೆ. ಆ ಕುದಿಸಿಟ್ಟುಕೊಂಡಂಥ ನೀರನ್ನು ಹಾಕಬೇಕು. ನೋಡಿ, ಒಗ್ಗರಣೆ ಚಿಟಿಪಿಟಿ ಅಂತ ಇದೆ. ಅದಕ್ಕೆ ಈ ಕುದಿಸಿಟ್ಟುಕೊಂಡಂಥ ನೀರನ್ನು ಹಾಕಬೇಕು. ಅದಕ್ಕೂ ಮೊದಲು ಈ ಒಗ್ಗರಣೆಗೆ ಈ ಕಾಳು ಮೆಣಸಿನ ಪೌಡ್ರನ್ನು, ಅಂದರೆ ಬೋಳ್ಕಾಳು ಪೌಡ್ರನ್ನು, ನಿಮಗೆ ಖಾರ ಜಾಸ್ತಿ ಬೇಕು ಅನಿಸಿದರೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೋದು. ನಾನು ಸ್ವಲ್ಪ ಕಡಿಮೆನೇ ಹಾಕ್ತಿದ್ದೀನಿ. ಮಳೆಗಾಲದಲ್ಲಿ ತುಂಬ ಒಳ್ಳೆಯದಿದು. ಈ ಮಿಶ್ರಣಕ್ಕೆ ಕುದಿಸಿಟ್ಟುಕೊಂಡಂಥ ನೀರನ್ನು ಸುರುವಬೇಕು. ನಿಮಗೆ ಅಂದಾಜು ಎಷ್ಟು ಬೇಕೋ ಅಷ್ಟು ನೀರನ್ನು ಸುರಿದುಕೊಳ್ಳಬಹುದು.
ಬಿಸಿ ಮಾಡಿದ ನೀರನ್ನು ಹಾಕೋದ್ರಿಂದ ನಾವು ಬಹಳಷ್ಟು ಹೊತ್ತು ಕಾಯುವ ಕೆಲಸ ಇರೋದಿಲ್ಲ, ಬೇಗ ಕುದಿ ಬರ್ತದೆ. ಕುದಿ ಬಂದಂಥ ಈ ನೀರಿಗೆ ಉಪ್ಪು ಮತ್ತು ನಿಂಬೆಹಣ್ಣನ್ನು ಹಾಕ್ಕೊಳ್ಬೇಕು. ಯಾಕೆಂದರೆ ಬೆಂಡೆಕಾಯನ್ನು ಇನ್ನೂ ಹಾಕದೇನೆ ನಾವು ಇದನ್ನೆಲ್ಲ ಹಾಕ್ತಿದ್ದೀವಲ್ಲ ಅಂತ ತಮಗೆಲ್ಲ ಅನ್ನಿಸ್ತಿರ್ಬೋದು. ಬೆಂಡೆಕಾಯಿಯನ್ನು ಉಪ್ಪು ಮತ್ತು ಹುಳಿ ಬೆರೆಸದೇ ನೀರಿಗೆ ಸೇರಿಸಿದರೆ ಅದು ಲೋಳೆ ಆಗುವಂಥ ಸಂಭವ ಜಾಸ್ತಿ. ಹಾಗಾಗಿ ಈ ಒಗ್ಗರಣೆಯ ನೀರಿಗೆ ಉಪ್ಪು ಮತ್ತು ನಿಂಬೆಹಣ್ಣನ್ನು ಹಾಕಿ ಕುದಿಸಬೇಕು. ಉಪ್ಪನ್ನು ಹಾಕಿದ್ದೇನೆ. ಅದಕ್ಕೆ ಹೆಚ್ಚಿಟ್ಟುಕೊಂಡಂಥ ನಿಂಬೆಹಣ್ಣಿನ ರಸವನ್ನು ಹಿಂಡ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ನಿಂಬೆಹಣ್ಣು ಇದ್ದರೆ ಬೆಂಡೆಕಾಯಿ ಲೋಳೆ ಆಗುವುದನ್ನು ತಡೆಗಟ್ತದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ನಿಂಬೆಹಣ್ಣನ್ನು ಇದಕ್ಕೆ ಸೇರಿಸಬೇಕು. ಈಗಾಗಲೇ ನಮ್ಮ ಟೇಸ್ಟಿಗೆ ತಕ್ಕಷ್ಟು ಮೆಣಸಿನಕಾಳು ಪುಡಿಯನ್ನು ಹಾಕಿದ್ದೀವಿ. ಬೇಕಾದರೆ ಒಮ್ಮೆ ಕುದಿ ಬಂದ ತಕ್ಷಣ ಇದರ ಟೇಸ್ಟ್ ನೋಡಿ ಮತ್ತೆ ಸ್ವಲ್ಪ ಮೆಣಸಿನಕಾಳು ಪುಡಿಯನ್ನು ಸೇರಿಸಬಹುದು. ಇದು ಕುದಿ ಬಂದ ತಕ್ಷಣ ಇದಕ್ಕೆ ಈ ಹೆಚ್ಚಿಟ್ಟುಕೊಂಡಂಥ ಬೆಂಡೆಕಾಯಿ ಸೇರಿಸಬೇಕು. ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸಿದಾಗ ತನ್ನ ಪರಿಮಳವನ್ನು ಕೂಡ ಅದು ಬಿಟ್ಟುಕೊಡ್ತದೆ. ಇದು ಊಟಕ್ಕೆ ಹಾಗೂ ಕುಡಿಯಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಮಳೆಗಾಲದ ಥಂಡಿಗೆ ತುಂಬ ಉತ್ತಮವಾದಂಥ ಸಾರು ಇದು. ಇದರಲ್ಲಿ ಜೀರಿಗೆ ಮತ್ತು ಮೆಣಸಿನಕಾಳು ಇರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಅಲ್ಲದೆ ಈಗ ಯಾವುದೇ ಫಂಕ್ಷನ್ಗಳಿಗೆ ಹೋದರೆ ಈ ರೀತಿಯಾದಂಥ ಸಾರನ್ನು ಮಾಡ್ತಿರ್ತಾರೆ. ನಾವು ಕೂಡ ಮನೆಗೆ ಬಂದು ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಕೆಲವು ಟಿಪ್ಸನ್ನು ಬಳಸದೇನೆ ಈ ಬೆಂಡೆಕಾಯಿ ಸಾರು ಸ್ವಲ್ಪ ಲೋಳೆ ಆಗುವುದನ್ನು ನಾವು ನೋಡ್ತೇವೆ. ಹಾಗಾಗಿ ಇಲ್ಲಿ ಒಂದು ವಿಷಯವನ್ನು ತಾವೆಲ್ಲರೂ ಗಮನವಿಟ್ಟು ಕೇಳಿಕೊಳ್ಳಿ. ಒಗ್ಗರಣೆಯ ನೀರಿಗೆ ಉಪ್ಪು ಮತ್ತು ನಿಂಬೆಹಣ್ಣನ್ನು ಮೊದಲು ಹಿಂಡಿ ಕುದಿ ಬಂದ ನಂತರ ಅದಕ್ಕೆ ಈ ಹೆಚ್ಚಿಟ್ಟುಕೊಂಡಂಥ ಬೆಂಡೆಕಾಯಿಯನ್ನು ಸೇರಿಸಬೇಕು. ನಾನು ಈಗ ಹೆಚ್ಚಿಟ್ಟುಕೊಂಡಂಥ ಬೆಂಡೆಕಾಯಿಯನ್ನು ಸೇರಿಸ್ತಾ ಇದ್ದೇನೆ. ಇದು ಈ ರಸದೊಂದಿಗೆ ಕುದೀತಾ ಇದೆ. ಸ್ವಲ್ಪ ಕುದಿ ಬಂದ ನಂತರ ಒಮ್ಮೆ ಟೇಸ್ಟ್ ಮಾಡಿ ನೋಡಿ, ಬೇಕಾದಲ್ಲಿ ಇನ್ನೂ ಸ್ವಲ್ಪ ಖಾರ ಮೆಣಸಿನಕಾಳು ಪುಡಿಯನ್ನು ಸೇರಿಸ್ಕೊಳ್ಬೋದು. ಇದು ಕುದಿ ಬಂದ ಮೇಲೆ ಊಟಕ್ಕೆ ಬೆಂಡೆಕಾಯಿ ಸಾರು ಸಿದ್ಧವಾಗಿದೆ. ತಮ್ಮೆಲ್ಲರಿಗೂ ಈ ಸಾರು ಇಷ್ಟವಾಗಿದೆ ಹಾಗೂ ಈ ವಿಡಿಯೋ ಇಷ್ಟವಾಗಿದೆ ಅಂದ್ಕೊಳ್ತಿದ್ದೇನೆ. ಇದುವರೆಗೆ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ತಮಗೆ ನೋಟಿಫಿಕೇಷನ್ ಬರ್ತದೆ.
ನೀವು ಕೂಡ ಕಡಿಮೆ ಬೆಂಡೆಕಾಯಿಯಲ್ಲಿ ಈ ಬೆಂಡೆಕಾಯಿ ಸಾರನ್ನು ಮಾಡಬಹುದು. ತುಂಬ ಬೆಂಡೆಕಾಯಿ ಇರಬೇಕು ಅಂತೇನಿಲ್ಲ, ಒಂದು 4 ಅಥವಾ 5 ಬೆಂಡೆಕಾಯಿ ಇದ್ದಲ್ಲಿ ಬೆಂಡೆಕಾಯಿ ಸಾರನ್ನು ಮಾಡಬಹುದು. ಹಾಗಾಗಿ ತಾವು ಕೂಡ ಪ್ರಯತ್ನ ಮಾಡಿ. ಸಾರು ಇಷ್ಟ ಆದರೆ ನಮಗೆ ಕಮೆಂಟಲ್ಲಿ ತಿಳಿಸಿ.